ನಿನ್ನ ಹೆಂಗಾರು ಬಡ್ಸೊಂದಿಲ್ಲ, ಇವತ್ತು ಅಷ್ಟು ಹೋಮ್ವರ್ಕ್ ಕಂಪ್ಲೀಟ್ ಮಾಡಿ ಆಟ ಆಡಕ್ ಹೋಗುನ್ಲೆ.
ಹ್ಮ್. ಏ, ನಾ ಇನ್ನ ಭಾಳ ಬರ್ಬೇಕಲ್ಲಪ್ಪ. ಕಕ್ಕ ಕಕ್ಕಿ ಅತ್ತಿ ಎಲ್ಲ ಬರ್ಬೇಕು. ನಾ ಇನ್ನ 2ರ ಮಟ್ಟ 20ರ ಮಟ್ಟ ಬರ್ಬೇಕಲ್ಲಪ್ಪ ನಾ.
ನಂದು ಐತಿ, ಬರದ ಆಟ ಆಡಕ್ ಹೋಗುನ್ ನಾಳೆ.
ಆತ.
ಹಾಂ, ಏನ್ರಪ್ಪ ಬರ್ಕೊಳತ್ತೀರ?
ಹ್ಞೂ ಅಪ್ಪ, ಬರ್ಕೊಳಕತ್ತೀನಿ ನೋಡ್.
ಬರ್ಕೊರಪ್ಪ.
ಸಾಲ್ಯಾಗ ಹೋಮ್ವರ್ಕ್ ಬಾ ಕೊಟ್ಟಿದ್ರು, ಅದನ್ನ ಬರೀ ನೋಡಪ್ಪ.
ಹಾಂ ಹಾಂ ಬರ್ರಿಪ್ಪ, ಚಲೋ ತಂದು ಬರ್ರಿ. ಏನೇನು ಬರ್ಕೊಳತ್ತೀರಪ್ಪ ಈಗ?
ನಾ ಕಕ್ಕಾ ಬರೀ ಆತ್ ನೋಡಪ್ಪ.
ನಾ ಲೆಕ್ಕ ಕೊಟ್ಟಿದ್ರ ಟೀಚರ್, ಅವ್ನ ಗುಣಾಕಾರ ಲೆಕ್ಕ ಮಾಡತ್ತೀನಿ.
ಹಾಂ ಹ್ಞೂ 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 ಆಯ್ತಪ್ಪ, ಚಲೋ ತಂದು ಬರ್ಕೋರಿ.
ಹ್ಮ್.
ಅಪ್ಪ, ನಿಮ್ಮ ಕಾಕ ಏನೋ ಒಂದು ಕಾಗದ ಕೊಟ್ಟಾನಂತಲ್ಲ, ನಾನು ಏನೋ ಸಹಿ ಮಾಡೋದೈತತ್ತ. ಸಂಜೆ ಏನೈತಪ್ಪ ಅದ?
ಹ್ಞೂನಪ್ಪ, ಆಚ ಕಡೆ ಐತಿ. ಆಗಳ ಕಾಕ ತಂದ್ ಕೊಟ್ಟೋಗ್ಯಾನ, ಗಣಪತಿ ಮನ್ಯಾಗ ಐತಿ, ಹೋಗ್ತರ್ತೀನಿ.
ತೊಗೊಂಬರ್ಪ ಅದನ್ನ.
ಹಾ. ವೀರಪ್ಪ ಜಾಲ್ಕೋಳ್ ಇವರ ಹೆಸರಿನಲ್ಲಿರುವ ಒಟ್ಟು ಆಸ್ತಿಯನ್ನು ಅವರ ಸಹೋದರನಾದ ಸಿದ್ದಪ್ಪ ಜಾಲ್ಗೋಳ್ ಇವರಿಗೆ ಬಿಟ್ಟು ಕೊಡಲು ಸ್ವಇಚ್ಛೆಯಿಂದ ಸಹಿ ಹಾಕುತ್ತಿದ್ದಾರೆ.
ಹಾಂ ತಮ್ಮ, ಏನು ಏನದೈತಪ್ಪ ನೀ ಅದ್ರಾಗ ಏನೈತದ್ರ ಅಂತ?
ಇದ್ರಾಗಿದೆ ಐತಪ್ಪ.
ಹಾಂ, ಎಲ್ಲೇ ಓದ್, ಇನ್ನೊಮ್ಮೆ ಓದ.
ವೀರಪ್ಪ ಜಾಲೋಳವರ ಇವರ ಹೆಸರಿನಲ್ಲಿರುವ ಒಟ್ಟು ಆಸ್ತಿಯನ್ನು ಅವರ ಸಹೋದರರಾದ ಸಿದ್ದಪ್ಪ ಜಾಲಿಗಳವರ ಇವರಿಗೆ ಬಿಟ್ಟು ಕೊಡಲು ಸ್ವಇಚ್ಛೆಯಿಂದ ಸಹಿ ಹಾಕಿರುತ್ತಾರೆ.
ಎಂಥ ಕೆಲಸ ಆಕಿತ್ತಪ್ಪ.
ಹ್ಮ್.
ಇದಕ್ಕೇನ್ರ ಗೊತ್ತಿಲ್ಲಾರ್ದ ನಾ ಏನ್ರ ಸಹಿ ಮಾಡಿಬಿಟ್ಟಿದ್ನಂದ್ರ ನಮ್ದು ಆಸ್ತಿ ಪಾಸ್ತಿ ಎಲ್ಲ ಕಳ್ಕೊಂಡ ಏನೂ ಇರ್ಲಾರ್ದ ಬಿಕಾರಿಗಳಾಗಿ ಬಿಡೋದಕ್ಕಿತ್ತು ನಾವು. ನೋಡಿದೆ, ಸಾಲಿ ಕಲಿರತಿ ಎದಕ್ಕೆ ಹೇಳ್ತಾ ನಿಮ್ಗೆ? ನಿಮ್ಮ ಕಾಕ ಸಾಲಿ ಕಲ್ತ್ ಎಂಥ ಕೆಲಸ ಮಾಡಕ್ ಹೋಗ್ಯ ನೋಡು. ಸಾಲಿ ಕಲೀಲಿಕ್ಕಂದ್ರ ಹಿಂಗ್ ಸಹಿ ಮಾಡಿದ್ವಿ ಅಂದ್ರೆ ಎಲ್ಲ ನಮ್ದು ಆಸ್ತಿ ಪಾಸ್ತಿ ಎಲ್ಲ ಹೋಗ್ಬಿಟ್ಟಿರ್ತಲ್ಲಪ್ಪ. ಅವಾಗ ನಮ್ಮಪ್ಪ
ಏ ಹೋಗು ಮರ, ಸಾಲಿ ಕಲಿ ನೀವ್ರ, ನಾವಂತ್ರ ಕಲೀಲಿ, ಸಾಲಿ ಕಲಿ ಹೋಗ. ಏ ಹಂಗ ಮಾಡ್ಬೇಡ ಮರ. ಏ.
ಏನಿಲ್ಲ ಪಾಪ, ಅವಾಗ ನಮ್ಮಪ್ಪ ನನ್ನ ಸಾಲಿ ಕಲಿಸ್ಬೇಕಂತೇಳಿ ಎಷ್ಟು ಗುದ್ದಾಡಿದ. ಅವಾಗ ನಾ ಸಾಲಿ ಕಲಿ ತಲೆಯಾಗ ಬರಲಿಲ್ಲ ನಮ್ಗೆ. ಬರೀ ಅಡ್ಡಾಡೋದು, ದನ ಕಾಯಕ್ಕೆ ಹೋಗೋದು, ಇದನ್ನ ಮಾಡಿದ್ವಿ. ಇವತ್ತು ನಿಮ್ಗೆ ನಾಲ್ಕು ಅಕ್ಷರ ಕಲಿಸಿದ್ದು ನನ್ನ ಆಸ್ತಿ ಉಳಿಸ್ಬಿಡ್ತಿ. ನಾ ಬಂದು ಸುಮ್ಮನೆ ಸಹಿ ಮಾಡಿಬಿಡ್ತಿದ್ನಿ. ಈಗ ನೀ ಸ್ವಲ್ಪ ಸ್ವಲ್ಪ ಓದಿ ನಿಂದು ಆಸ್ತಿ ಪಾಸ್ತಿ ಎಲ್ಲ ಉಳಿಸಿದಪ್ಪ. ಅದಕ್ಕೆ ಹೇಳೋದು, ಈಗಿನ ಕಾಲದಾಗ ಮಕ್ಕಳ ಸಲುವಾಗಿ ಎಷ್ಟು ಆಸ್ತಿ ಅಂತಸ್ತು ಮಾಡಿ ಇಡ್ತಿ ಅನ್ನೋದು ದೊಡ್ಡದಲ್ಲ, ಮಕ್ಕಳಿಗೆ ಯಾವ ಥರ ಶಿಕ್ಷಣ ಕೊಡ್ತಿ ಅನ್ನೋದು ದೊಡ್ಡದು. ನೋಡ್ರಪ್ಪ, ನನಗೆ ಎಷ್ಟೋ ಕಷ್ಟ ಆದ್ರೂ ಪರವಾಗಿಲ್ಲ, ನಿಮಗೆ ಮಾತ್ರ ಚಂದಂಗೆ ಸಾಲಿ ಕಲಿಸ್ತೀನಿ, ನೀವು ಚಂದಂಗೆ ಸಾಲಿ ಕಲೀರಿ. ಯಾಕಂದ್ರೆ ಸಾಲಿ ಕಲ್ತ್ರ ಏನಾಗೈತಿ ಏನಾಗೋದಿಲ್ಲ ಅಂತೇಳಿ ಗೊತ್ತಾಗ್ತದೆ. ಈಗ ನೋಡ್ರಿ, ಇಂಥ ಸಮಸ್ಯೆ ನಿಮಗೂ ಬರಬಾರ್ದು ಅಂದ್ರ ಚಂದಂಗ್ ಸಾಲಿ ಕಲೀರಿ, ಎಲ್ಲ ತಿಳ್ಕೊರಿ, ಅಂದ್ರ ನಿಮಗೆ ಒಳ್ಳೇದಾಗತ್ತಪ್ಪ. ನಾ ಅಂದ್ರೆ ನಿಮಗೆ ಏನೋ ಕಷ್ಟ ಆದ್ರೂ ಪರವಾಗಿಲ್ಲ, ಸಾಲಿ ಕಲಿಸ್ತೀನಿ, ಚಲೋ ತಂಗ ಸಾಲಿ ಕಲೀರಿ.